ಸರ್, I ಫ ನನಗೆ ಪರ್ಸ್ನಲಿ ಕೇಳಿದ್ರೆ ಈ ಒಂದು ಸೋಲಿನ ಕಾರಣ ಏನು ಅಂತ ನಾವಿನ್ನೂ ಚಿಂತನ ಮಂಥನವನ್ನು ಮಾಡಬೇಕು. ಆದರೆ ನಾವು ನಮ್ಮ ಪಕ್ಷದ ಕಾರ್ಯಕರ್ತರಾಗಿರಲಿ, ನಾಯಕರಾಗಿರಲಿ, ನಮ್ಮ ಸಂಘಟನೆಯನ್ನು ಬಹಳ ಪ್ರಾಮಾಣಿಕವಾಗಿ ನಾವೆಲ್ಲರೂ ಕೂಡ ನಿರ್ ನಿರ್ವಹಿಸಿದ್ವಿ. ಎಲ್ಲಿ ಮೇ ಬಿ ನಾವು ಜನರಿಗೆ ಅದನ್ನು ಕನ್ವೆ ಮಾಡೋದ್ರಲ್ಲಿ ಸ್ವಲ್ಪ ಏನೋ ಏನಾದರೂ ಒಂದು ಕೊರತೆ ಇರ್ಬೋದು, ಬೇರೆ ಬೇರೆ ಕೊರತೆಗಳಿರ್ಬೋದು. ಅದು ನಮ್ಮ ಎಲ್ಲ ಪಕ್ಷದ ನಾಯಕರು ಕೂಡಿ ಒಂದು ಸಮಾಲೋಚನೆಯನ್ನು ಮಾಡಿ ಅದ್ರ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತೀವಿ ಸರ್. ಸರ್, I ಫ ನನಗೆ ಪರ್ಸ್ನಲಿ ಕೇಳಿದ್ರೆ ಈ ಒಂದು ಸೋಲಿನ ಕಾರಣ ಏನು ಅಂತ ನಾವಿನ್ನೂ ಚಿಂತನ ಮಂಥನವನ್ನು ಮಾಡಬೇಕು. ಆದರೆ ನಾವು ನಮ್ಮ ಪಕ್ಷದ ಕಾರ್ಯಕರ್ತರಾಗಿರಲಿ, ನಾಯಕರಾಗಿರಲಿ, ನಮ್ಮ ಸಂಘಟನೆಯನ್ನು ಬಹಳ ಪ್ರಾಮಾಣಿಕವಾಗಿ ನಾವೆಲ್ಲರೂ ಕೂಡ ನಿರ್ ನಿರ್ವಹಿಸಿದ್ವಿ. ಎಲ್ಲಿ ಮೇ ಬಿ ನಾವು ಜನರಿಗೆ ಅದನ್ನು ಕನ್ವೆ ಮಾಡೋದ್ರಲ್ಲಿ ಸ್ವಲ್ಪ ಏನೋ ಏನಾದರೂ ಒಂದು ಕೊರತೆ ಇರ್ಬೋದು, ಬೇರೆ ಬೇರೆ ಕೊರತೆಗಳಿರ್ಬೋದು. ಅದು ನಮ್ಮ ಎಲ್ಲ ಪಕ್ಷದ ನಾಯಕರು ಕೂಡಿ ಒಂದು ಸಮಾಲೋಚನೆಯನ್ನು ಮಾಡಿ ಅದ್ರ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತೀವಿ ಸರ್.